ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ವೈಶಾಖ ಹತ್ರ ಬಂದು ಹೇಳ್ತಾಳೆ, ಶಾಕ್ ಆಗೋದು ಕೋದಂಡ್ ಭಾವ ಮಾತ್ರ ಅಲ್ಲ, ನೀನ್ ಕೂಡ ಅಕ್ಕ, ಬೇಕಾದ್ರೆ ನೋಡಲ್ಲಿ ಅಂತ ಹೇಳ್ತಾಳೆ. ಅಲ್ಲಿ ರಾಮಾಚಾರಿ ಮತ್ತೆ ಕೃಷ್ಣ ಒಂದೇ ತರ ಬಟ್ಟೆ ಹಾಕೊಂಡು ಬಂದಿರ್ತಾರೆ. ಅವರನ್ನ ನೋಡಿ ಶ್ರುತಿಗೆ ಕೂಡ ತುಂಬಾ ಖುಷಿ ಆಗುತ್ತೆ. ಅದನ್ನ ನೋಡಿ ವೈಶಾಖಗೆ ಕೂಡ ಶಾಕ್ ಆಗುತ್ತೆ. ವೈಶಾಖ ಇಬ್ಬರನ್ನೇ ಸುಮಾರು ಹೊತ್ತು ನೋಡ್ತಾಳೆ. ಆದ್ರೆ ಅವಳಿಗೆ ಅದರಲ್ಲಿ ರಾಮಾಚಾರಿ ಯಾರು ಕೃಷ್ಣ ಯಾರು ಅಂತ ಹೇಳಿ ಗೊತ್ತಾಗೋದಿಲ್ಲ. ಆವಾಗ ಚಾರು ಅತ್ತೆಮ್ಮ, ಅಜ್ಜಿ, ಶ್ರುತಿ ಅಂತ ಎಲ್ರನ್ನ ಅಲ್ಲಿಗೆ ಕರಿತಾಳೆ. ಎಲ್ರು ಅಲ್ಲಿಗೆ ಬರ್ತಾರೆ. ಅವರಿಗೆ ಒಂದೇ ತರ ಇರೋ ರಾಮಾಚಾರಿ ಮತ್ತೆ ಕೃಷ್ಣನ್ನ ನೋಡಿ ಖುಷಿ ಆಗುತ್ತೆ. ಆವಾಗ ಅಜ್ಜಿ ಹೇಳ್ತಾಳೆ, ಏನ್ರು ಏನ್ರು ಮೊಮ್ಮಕ್ಳ, ಇಬ್ರು ಜೆರಾಕ್ಸ್ ಕಾಪಿ ತರ ಕಾಣ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆವಾಗ ಶ್ರುತಿ ಹೇಳ್ತಾಳೆ, ಅಜ್ಜಿ ಇದ್ರಲ್ಲಿ ರಾಮಾಚಾರಿ ಅಣ್ಣ ಯಾರು ಕೃಷ್ಣ ಅಣ್ಣ ಯಾರು ಅಂತ ಕಂಡುಹಿಡಿ ನೋಡೋಣ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಓಹೋ ನಾನ್ ಕಂಡುಹಿಡಿತೀನಿ ಅಂತ ಹೇಳ್ತಾರೆ. ಒಂದ್ಸಲ ಅವರಲ್ಲಿ ನೀನ್ ರಾಮಾಚಾರಿ ಹೌದಲ್ವಾ, ಹೌದು ಅಂತ ಹೇಳು ಅಂತ ಹೇಳ್ತಾರೆ. ಆವಾಗ ಅವರು ಸುಮ್ಮನೆ ಇರ್ತಾರೆ. ರಾಮಾಚಾರಿ ಮತ್ತೆ ಕೃಷ್ಣ ಏನೂ ಹೇಳೋದಿಲ್ಲ. ಅಲ್ಲಲ್ಲ ನೀನು ಕೃಷ್ಣ ಅಲ್ವಾ ಅಂತ ಮತ್ತೆ ಹೇಳ್ತಾರೆ. ಆವಾಗ್ಲೂ ಅವರು ಸುಮ್ಮನೆ ಇರ್ತಾರೆ. ಕೊನೆಗೆ ಅಜ್ಜಿ ಹೇಳ್ತಾರೆ, ಹ್ಮ್ ಇವರಿಬ್ರು ಒಂದೇ ತರ ಇದ್ದಾರೆ, ನನ್ಗಂತೂ ಗುರ್ತಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಶ್ರುತಿ ಮತ್ತೆ ಹೇಳ್ತಾಳೆ, ಸರಿ ಅಜ್ಜಿ ನಿನಗಾಗ್ಲಿಲ್ಲ ಬಿಡು, ಸರಿ ಅಮ್ಮ ನೀನ್ ಹೇಳು ಇವರಿಬ್ರಲ್ಲಿ ರಾಮಾಚಾರಿ ಅಣ್ಣ ಯಾರು ಕೃಷ್ಣ ಅಣ್ಣ ಯಾರು ಅಂತ. ಅದಕ್ಕೆ ಜಾನಕಮ್ಮ ಹೇಳ್ತಾರೆ, ಅವಳಿ ಜವಳಿ ಮಕ್ಕಳಂದ್ರೆ ಹಾಗೆ, ಒಂದೇ ಜೀವ ಎರಡ್ ದೇಹ ಇದ್ದ ಹಾಗೆ. ರಾಮಾಚಾರಿ ಮತ್ತೆ ಕೃಷ್ಣ ಇಬ್ರು ನನಗ್ ಮಕ್ಕಳು. ಆದ್ರೆ ಕೃಷ್ಣ ಇಲ್ಲದೆ ಇದ್ದಾಗ ನಾನು ರಾಮಾಚಾರಿಲೇ ಕೃಷ್ಣನನ್ನು ಕಾಣ್ತಾ ಇದ್ದೆ ಅಂತ ಹೇಳ್ತಾರೆ. ಆವಾಗ ಶ್ರುತಿ ಮತ್ತೆ ಹೇಳ್ತಾಳೆ, ಸರಿ ಆಯ್ತು, ನನ್ಗಂತೂ ಇಬ್ರು ಅಣ್ಣಂದಿರೆ, ಅಮ್ಮನಿಗೆ ಇಬ್ರು ಮಕ್ಕಳೇ, ಅದ್ಗೆ ಇವಾಗ ನೀವ್ ಹೇಳಿ, ನಿಮ್ಗೆ ರಾಮಾಚಾರಿ ಅಣ್ಣ ಒಬ್ರೇ ಗಂಡ ಅಲ್ವಾ, ನೀವ್ ಹೇಗ್ ಕಂಡುಹಿಡಿತೀರಾ ಅಂತ ಕೇಳ್ತಾಳೆ. ಆವಾಗ ಚಾರು ಖಂಡಿತ ನಾನ್ ಕಂಡುಹಿಡಿತೇನೆ ಅಂತ ಹೇಳ್ತಾಳೆ. ಆವಾಗ ರಾಮಾಚಾರಿ ಚಾರುಗೆ ಕಣ್ಸನ್ನೆ ಮಾಡ್ತಾನೆ. ಆವಾಗ ಚಾರು ರಾಮಾಚಾರಿ ಅಂತ ಹೇಳ್ತಾಳೆ. ಆವಾಗ ರಾಮಾಚಾರಿ ಹೇಳಿ ಚಾರು ಮೇಡಮ್ ಅಂತ ಹೇಳಿ ಮುಂದೆ ಬರ್ತಾನೆ. ಇವರೇ ನನ್ ಗಂಡ, ಮೇಡಮ್ ಅಂತ ಕರೆಯೋದು ನನ್ ರಾಮಾಚಾರಿ ಮಾತ್ರ ಅಂತ ಹೇಳ್ತಾಳೆ. ಆವಾಗ ವೈಶಾಖ ಅನ್ಕೋತಾಳೆ, ಆ ರಾಮಾಚಾರಿಗೆ ಎಲ್ಲ ಮರ್ತೋಗಿದೆ, ಅಂದ್ರೆ ಇವನು ಕೃಷ್ಣ ಇರ್ಬೇಕು. ಮೇಡಮ್ ಅಂತ ಕರೆಯೋದು ರಾಮಾಚಾರಿ ಆದ್ರೂ ರಾಮಾಚಾರಿಗೆ ಮೇಡಮ್ ಅಂತ ಹೇಳಿ ಇವಾಗ ನೆನಪಿರುತ್ತಾ, ಇವನು ಕೃಷ್ಣನೇ ಇರ್ಬೇಕು. ಮಾನ್ಯತಾ ಮೇಡಮ್ ಕೃಷ್ಣನ ಹತ್ರ ಮಾತಾಡ್ಲಿಕ್ಕೆ ಹೇಳಿದ್ದಾರೆ, ಒಳ್ಳೇದೇ ಆಯ್ತು ಗೊತ್ತಾಗಿದ್ದು ಅಂತ ಅನ್ಕೋತಾಳೆ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಶಬ್ಬಾಷ್ ಹುಡುಗಿ ಅಂತೂ ಕಂಡು ಹಿಡಿದ್ಬಿಟ್ಟಿಯಲ್ಲ ಜಾಡು. ಅದಕ್ಕೆ ಮನೆಯವರೆಲ್ಲರೂ ನಗ್ತಾರೆ. ಆವಾಗ ವೈಶಾಖ ರಾಮಾಚಾರಿನೇ ಕೃಷ್ಣ ಅಂತ ತಿಳ್ಕೊಂಡು ಅವನನ್ನ ಎಳ್ಕೊಂಡು ಹೋಗ್ತಾಳೆ. ಅದನ್ನ ಮಿಶ್ರು ಕೂಡ ನೋಡ್ತಾರೆ.